ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ನಾನು ನನ್ನ ಶುಂಠಿಯ ಜೊತೆ, ಅಂದರೆ ನನ್ನ ಮಗಳ ಜೊತೆ, ಸಂಡೇ ಅಲ್ವಾ, ಹಾಗೆ ರಜಾ ಇತ್ತು, ನನಗೂ ಹೋಟೆಲ್ಗೂ ರಜಾ, ಅವರಿಗೂ ಸ್ಕೂಲ್ಗೆಲ್ಲ ರಜಾ ಅಲ್ವಾ, ಹಾಗೆ ಅವ್ರ ಜೊತೆ ಸೇರಿ ಒಂದು ಒಳ್ಳೆ ಹೆಲ್ದಿಯಾದ ರೆಸಿಪಿಯನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ಹೇಗೂ ತುಂಬ ದಿನ ಆಯಿತು ವೀಡಿಯೋಸ್ ಎಲ್ಲ ಹಾಕದೆ, ಪುರ್ಸೊತ್ತು ಸಿಗುವುದಿಲ್ಲ. ಇನ್ನೂ ಶುರು ಆಯಿತಾ, ಹಾಕ್ತಾ ಇರ್ತೇನೆ ವೀಡಿಯೋಸ್ಗಳನ್ನು.
Hi friends.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
Kinis Vasari YouTube ಚಾನಲ್ಗೆ
Kinis Vasari YouTube ಚಾನಲ್ಗೆ
ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ಸ್ವಾಗತ.
ಇವತ್ತು ಸಂಡೇ, ಹಾಗೆ ನನ್ನ ಮಗಳ ಜೊತೆ ಒಂದು ವ್ಲಾಗ್ ಮಾಡುವ ಅಂತೇಳಿ. ತುಂಬ ಸಮಯ ಆಯಿತು ವ್ಲಾಗನ್ನು ಹಾಕದೆ. ಅಂದರೆ ಹೀಗೆ ದೇವಸ್ಥಾನದೆಲ್ಲ ಕಾರ್ತಿಕ ದೀಪೋತ್ಸವದೆಲ್ಲ ವೀಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆ ಈಗ ಒಂದು ರೆಸಿಪಿಯನ್ನು ಶೇರ್ ಮಾಡುವ ಅಂತೇಳಿ. ಇಬ್ಬರಿಗೂ ಕೂಡ ಜೋರು ಶೀತ ಆಗಿದೆ. ಸಾಂಬಾರು ಪಳ್ಳಿ ಎಲೆ ಉಂಟು ಮನೆಯಲ್ಲಿ. ಸಾಂಬಾರು ಪಳ್ಳಿಯ ಎಲೆಯಿಂದ ಒಂದೊಳ್ಳೆ ಚಟ್ನಿ, ಅದೇ ರೀತಿ ಜೀರ್ಮೀರಿ ಕಡಿ ಅಂತ ನಮ್ಮದ್ರಲ್ಲಿ ಹೇಳ್ತೇವೆ, ಕಾಳು ಮೆಣಸು, ಅದೇ ರೀತಿ ಜೀರಿಗೆ ಹಾಕಿ ನಮ್ಮ ಹೋಟೆಲಲ್ಲಿ ಯೂಶುವಲಿ ವಾರಕ್ಕೊಂದು ಸಲ ಆದರೂ ನಾನು ಅದನ್ನು ಮಾಡ್ತೇನೆ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ಅದನ್ನು ಅನ್ನದ ಜೊತೆ ಬೆರೆಸಿ ತಿಂತಾರೆ. ಆ ಸಾರಿನ ರೆಸಿಪಿ, ಅದೇ ರೀತಿ ಈ ಚಟ್ನಿಯ ರೆಸಿಪಿಯನ್ನು ಇವತ್ತು ಮಾಡ್ತಾ ಇದ್ದೇನೆ. ಒಳ್ಳೆ ಕಾಂಬಿನೇಷನ್. ಹಾಗೆ ಈ ಒಮ್ಮೆ ಚಳಿ ಬೀಳುವಾಗ ಎಲ್ಲರಿಗೂ ಕೂಡ ಶೀತ, ಕೆಮ್ಮು, ಜ್ವರ ಅಂತೆಲ್ಲ ಒಂದೆರಡು ಮೂರು ದಿನ ಇರ್ತದಲ್ವ, ಅದಕ್ಕೋಸ್ಕರ ಈ ಒಳ್ಳೆ ಹೆಲ್ದಿ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಅವಳು ಕೆಮ್ತಾ ಇದ್ದಾಳೆ. ಈ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ವಾಯ್ಸ್ ಎಲ್ಲ ಚೇಂಜ್ ಆಗಿದೆ ನಂದು. ಮತ್ತೆ ತುಂಬ ಮಂದಿ ಹೇಳ್ತಾ ಇದ್ರಿ, ಈಗ ಈಗ ನಿಮ್ಮ ವ್ಲಾಗ್ಸ್ ಬರೋದಿಲ್ಲ, ನಿಮ್ಮನ್ನು ನೋಡಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ನನಗೆ ತುಂಬ ಖುಷಿ ಆಗುತ್ತೆ, ಹಾಗೆ ಒಂದು ಬೇಜಾರು ಆಗುತ್ತೆ ಕೆಲವೊಮ್ಮೆ ವೀಡಿಯೋಸ್ ಹಾಕ್ಲಿಕ್ಕೆ ಆಗೋದಿಲ್ಲ. ಬಟ್ ಇನ್ಮೇಲೆ ಖಂಡಿತವಾಗಿಯೂ ಟ್ರೈ ಮಾಡ್ತೇನೆ. ವಾರದಲ್ಲಿ ಒಂದೆರಡು ಮೂರು ವ್ಲಾಗ್ ಆದರೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ ರೆಸಿಪೀಸ್ಗಳನ್ನೆಲ್ಲ. Welcome back to Kinis Vasari YouTube channel. ನಮ್ಮದು ವಿಡಿಯೋಸ್ ಇನ್ನೂ ಶುರು ಮಾಡ್ತೇನೆ, ಆಯಿತಾ? ಹಾಗೆ ಬನ್ನಿ, ವಿಡಿಯೋ ಶುರು ಮಾಡೋಣ. Thank you.
Friends, ನಾವೆಲ್ಲ ಈ ಎಲೆಗೆ ಸಾಂಬಾರು ಬಳ್ಳಿ ಎಲೆ ಅಂತ ಹೇಳ್ತೇವೆ. ಹಾಗೆ ದೊಡ್ಡಪತ್ರೆ ಎಲೆ ಅಂತ ಕೂಡ ಹೇಳ್ತಾರೆ. ದೊಡ್ಡಪತ್ರೆ ಎಲೆ ಇದ್ರೆ ತಂಬಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಎಲ್ಲ ಕೂಡ ತುಂಬ ಸೂಪರ್ ಆಗಿರ್ತದೆ ಮತ್ತು ಆರೋಗ್ಯಕರವಾದದ್ದು ತುಂಬಾ. ಉಬ್ಬಸ, ಕೆಮ್ಮು, ದಮ್ಮು, ಅದೇ ರೀತಿ ಅರಿಶಿನ ಕಾಮಾಲೆ, ಜಾಂಡಿಸ್, ಅದಕ್ಕೆ ಕೂಡ ಈ ದೊಡ್ಡಪತ್ರೆ ಎಲೆ ಕಷಾಯ ಇರ್ಬೋದು, ಇದೆಲ್ಲ ತುಂಬ ಉಪಯೋಗಕರವಾದದ್ದು. ಹಾಗೆ ಸಣ್ಣ ಮಕ್ಕಳಿಗೆ ಶೀತ ಕೆಮ್ಮು ಸ್ವಲ್ಪ ಆದರೂ ನಾವು ಸಾಂಬಾರು ಬಳ್ಳಿಯ ರಸ, ಸ್ವಲ್ಪ ಜೇನುತುಪ್ಪ ಅದರಲ್ಲಿ ಚಿನ್ನೆ ಮಾತ್ರೆ ಎಲ್ಲ ಹಾಕಿ ಕೊಡುವಂಥದ್ದು, ಇಲ್ಲ ಸಾಂಬಾರು ಬಳ್ಳಿಯ ರಸದಲ್ಲಿ ಹಾಕಿ ಕೊಡುವಂಥದ್ದು, ಇದೆಲ್ಲ ಮಾಡ್ತಾ ಇದ್ದೇವಲ್ವ ಮಕ್ಕಳಿಗೆ, ಈಗಲೂ ಮಾಡ್ತೇವೆ ನಾವು. ಹಾಗೆ ಇಲ್ಲಿ ಶೀತದ ಟೈಮಲ್ಲಿ ಹಾಗೆ ಹೆಲ್ದಿಯಾದ ಒಂದು ರೆಸಿಪಿಯನ್ನು ಮಾಡೋಣ ಅಂತೇಳಿ ಚಟ್ನಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಸ್ಪೂನಷ್ಟು ತುಪ್ಪ, ಅದರಲ್ಲಿ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಒಂದು 10ರಿಂದ 12 ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಪೆಪ್ಪರ್ ಕಾರ್ನ್ಸ್ ಇದನ್ನು ಹಾಕಿ ತುಪ್ಪದಲ್ಲೇ ಹುರಿತಾ ಇದ್ದೇನೆ. ಜೀರಿಗೆ ಮತ್ತು ಕಾಳು ಮೆಣಸು ಸ್ವಲ್ಪ ಪಟಪಟ ಆದರೆ ಸಾಕು.
ಎಣ್ಣೆಗಿಂತ ತುಪ್ಪದಲ್ಲೇ ಇದನ್ನು ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಹಾಗೆ ತುಪ್ಪನೂ ಆರೋಗ್ಯಕ್ಕೆ ಒಳ್ಳೆಯದು, ಕಫ ಎಲ್ಲ ಏನು ತುಪ್ಪದಲ್ಲಿ ಆಗೋದಿಲ್ಲ ಅಂತ ಡಾಕ್ಟರ್ಸ್ಗಳು ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ಸಾಂಬಾರು ಬಳ್ಳಿಯ ಎಲೆಗಳನ್ನು ಚೆಂದ ಮಾಡಿ ತೊಳೆದಿಟ್ಟದ್ದು, ನಾನು ತೊಳೆದು ಸ್ವಲ್ಪ ನೀರು ಬಸಿಲಿಕ್ಕೆ ಇಟ್ಟದ್ದು. ಹಾಗೆ ಅದನ್ನೇ ಈಗ ಪ್ಯಾನಲ್ಲಿ ಹಾಕಿ ಸ್ವಲ್ಪ ಹುರಿತಾ ಇದ್ದೇನೆ. ಇದು ಈ ಚಟ್ನಿಗೆ ನಾನಿಲ್ಲಿ ರುಚಿಗೆ ತಕ್ಕ ಖಾರ, ಅದಕ್ಕೋಸ್ಕರ ಇಲ್ಲಿ 4 ಹಸಿಮೆಣಸಿನಕಾಯನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಕೆಂಪು ಮೆಣಸು, ಒಣಮೆಣಸು ಯಾವುದು ಹಾಕ್ತಾ ಇಲ್ಲ. ಹಾಗೆ ಬರೀ ಕಾಳು ಮೆಣಸು ಹೇಗೂ ಖಾರ ಇರುತ್ತಲ್ವ, ಅದಕ್ಕೆ ಹಸಿಮೆಣಸಿನಕಾಯನ್ನು ಹಾಕ್ತಾ ಇದ್ದೇನೆ. ಇದು ನೋಡಿ ಒಂದೆರಡು ನಿಮಿಷದಲ್ಲೇ ಬಾಡಿ ಬಿಡುತ್ತೆ, ಅಷ್ಟು ಬೇಗ ಹುರಿದು ಒಳ್ಳೆ ಬಾಡೋಗ್ಬಿಡುತ್ತೆ ಎಲೆ ಎಲ್ಲ. ಹಾಗೆ ಮತ್ತು ಚಟ್ನಿ ಸ್ವಲ್ಪ ತುಂಬ ಹೊತ್ತು ಇರಬೇಕಂತಾದರೆ ಹೊರಗಡೆ ಸ್ವಲ್ಪ ಕಾಯಿ ತುರಿಯನ್ನು ಇದರಲ್ಲೇ ಹಾಕಿ ಬೆಚ್ಚಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲೇ ಇದನ್ನು ನಾವು ರುಬ್ಬಿದರೆ ಚಟ್ನಿ ತುಂಬ ಹೊತ್ತು ಹೊರಗಡೆ ಇಟ್ಟರು ಏನು ಬೇಗ ಹಳಸೋದಿಲ್ಲ, ಹಾಳಾಗೋದಿಲ್ಲ, ತಿನ್ನಲಿಕ್ಕೆ ಯೋಗ್ಯವಾಗಿರ್ತದೆ. ಹಾಗೆ ರುಚಿ ಕೂಡ ಸ್ವಲ್ಪ ಅದು ಹುರಿಯೋದ್ರಿಂದ ಕಾಯಿ ತುರಿ ರುಚಿ ಕೂಡ ಚೆನ್ನಾಗಿರ್ತದೆ. ತುಂಬ ಕಾಯಿ ತುರಿ ಎಲ್ಲ ಕೆಂಪಗಾಗೋ ತನಕ ಏನೂ ಹುರಿಬೇಕಂತಿಲ್ಲ, ಒಂದೆರಡು ನಿಮಿಷಗಳ ಕಾಲ ಹುರಿದ್ರೆ ಸಾಕು. ಇವಾಗ ಇಲ್ಲಿ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಆಫ್ ಮಾಡಿದ ಮೇಲೆ ನಾನು ಇದಕ್ಕೆ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕ ಉಪ್ಪು ಇದನ್ನು ಹಾಕಿ ಈಗ ಸ್ವಲ್ಪ ತಣಿಲಿ. ತಣದ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗೂ ಮಾಡ್ಕೊಳ್ಬೋದು, ತರ್ತರಿಯಾಗೂ ಈ ಚಟ್ನಿಯನ್ನು ಮಾಡ್ಕೊಳ್ಬೋದು. ಇದೇ ಚಟ್ನಿಗೆ ಬೇಕಂದರೆ ಸ್ವಲ್ಪ ಮೊಸರನ್ನು ಹಾಕಿದರೆ ತಂಬಳಿ ಥರನೇ ಮಾಡ್ಕೊಳ್ಬೋದು. ಜೀರಿಗೆ, ಸಾಸಿವೆ ಎಲ್ಲ ಕರಿಬೇವು ಒಗ್ಗರಣೆ ಕೊಟ್ಟರೆ, ಒಣಮೆಣಸೆಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ತಂಬಳಿ ಆಗ್ತದೆ. ಹಾಗೆ ಇಲ್ಲಿ ಚಟ್ನಿಯನ್ನೇ ಮಾಡ್ತಾ ಇದ್ದೇನೆ. ಗಟ್ಟಿ ಚಟ್ನಿ ಕೂಡ ಮಾಡ್ಬೋದಿಲ್ಲ, ಸ್ವಲ್ಪ ತೆಳ್ಳಗೂ ಮಾಡ್ಬೋದು, ತರ್ತರಿಯಾಗಿ ರುಬ್ಬೋದು, ನುಣ್ಣಗೆಯೂ ರುಬ್ಕೊಳ್ಬೋದು. ಉಗುರು ಬೆಚ್ಚಗಿನ ನೀರಲ್ಲಿ ಒಳ್ಳೆ ಚಟ್ನಿ ರುಬ್ಬಿ ತಂದಿದ್ದೇನೆ. ತುಂಬಾ ಸೂಪರ್ ಆದಂಥ ಚಟ್ನಿ. ನೆಕ್ಸ್ಟ್ ರೆಸಿಪಿ ಏನಂತ ಹೇಳಿದರೆ ಜೀರ್ಮಿರಿ ಕಡಿ, ಅಂದರೆ ಕಾಳುಮೆಣಸು ಮತ್ತು ಜೀರಿಗೆಯಿಂದ ಮಾಡಿರುವಂಥ ಸಾರು. ಬನ್ನಿ ನೋಡೋಣ. ಮೊದಲಿಗೆ ಒಂದು ಪ್ಯಾನಲ್ಲಿ ಸೇಮ್ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಅದರಲ್ಲಿ ಒಂದು 7-8 ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು, ಸ್ವಲ್ಪ ಸಾರಂದರೆ ಕೆಂಪಗಿದ್ರೇ ಅದು ಚೆನ್ನಾಗಿರುತ್ತೆ. ಹಾಗೆ 7-8 ಇಲ್ಲಿ ಒಣಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೇನೆ ಬ್ಯಾಡಗಿ. ಅದರಲ್ಲೂ ಕೂಡ ಊರ ಮೆಣಸು ಹಾಕಿದರೆ ಕಲರ್ ಅಷ್ಟು ಬರೋದಿಲ್ಲ, ಈ ಬ್ಯಾಡಗಿ ಮೆಣಸನ್ನು ಹಾಕಿದರೆ ಸ್ವಲ್ಪ ಕಲರ್ ಡಾರ್ಕ್ ಬರುತ್ತೆ. ಹಾಗೆ ಅದರಲ್ಲೇ ನಾನು ಒಂದು ಸ್ಪೂನಷ್ಟು ಇಲ್ಲಿ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. 15ರಿಂದ 20 ಕಾಳು ಮೆಣಸನ್ನು ಇದರಲ್ಲೇ ಹಾಕಿಬಿಟ್ಟು ಸ್ವಲ್ಪ ಕೆಂಪಗೆ ಹುರಿತಾ ಇದ್ದೇನೆ. ಹಾಗೆ ಮೆಣಸು, ಕಾಳು ಮೆಣಸು, ಅದೇ ರೀತಿ ಜೀರಿಗೆ, ಇದು ಮೂರನ್ನು ಕೂಡ ಒಟ್ಟಿಗೆ ಹುರ್ಕೊಳ್ಬೋದು. ತುಪ್ಪ ಎಲ್ಲ ಹಾಕೋದ್ರಿಂದ ಟೇಸ್ಟ್ ಅಂತೂ ಡಬಲ್ ಆಗುತ್ತೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹಿರಿಯರು ಮಾಡಿರುವಂಥ ಟ್ರೆಡಿಷನಲ್ ಆದ ರೆಸಿಪಿ, ನಮ್ಮ ಪೂರ್ವಜರು ಹೇಳಿಕೊಟ್ಟಂಥ ರೆಸಿಪಿ. ನನ್ನ ಅತ್ತೆ ಅಮ್ಮ ಎಲ್ಲ ಮಾಡ್ತಿದ್ರು, ಹಾಗೆ ಅವರ ಅತ್ತೆ ಅಮ್ಮ ಅಂದರೆ ನನ್ನ ಅಜ್ಜಿಯಂದರು ಎಲ್ಲ ಮಾಡ್ತಿದ್ರು. ಹಾಗೆ ಸೂಪರ್ ಆದಂಥ ರೆಸಿಪಿ. ಮನೆಯಲ್ಲಿ ಏನು ತರಕಾರಿ ಇಲ್ಲದಾಗ ಈ ಜೀರ್ಮಿರೆ ಕಡಿ ಅಂತೇಳಿ ಮಾಡ್ತಿದ್ರು. ಜೀರಿಗೆ, ಕಾಳು ಮೆಣಸದೆಲ್ಲ ಎಲ್ಲರ ಮನೆಯಲ್ಲೂ ಇರುತ್ತೆ. ಹಾಗೆ ಇದನ್ನು ಹಾಕಿಬಿಟ್ಟು ಒಂದು ಸೂಪರ್ ಆದಂಥ ಸಾರನ್ನು ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಹಾಗೆ 2-3 ದಿನ ಇಟ್ಟರು ಬಿಸಿ ಮಾಡಿದರು ಏನು ಹಾಳಾಗೋದಿಲ್ಲ ಇದು. ಹಾಗೆ ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಅರ್ಧ ಬೌಲಷ್ಟು ನಾನು ಕಾಯಿ ತುರಿಯನ್ನು ಹಾಕಿದ್ದು, ಸ್ವಲ್ಪ ಹುಣಸೆ ಹುಳಿ, ರುಚಿಗೆ ತಕ್ಕ ಉಪ್ಪು, ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಮಾತ್ರ ಪೇಸ್ಟ್ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿರ್ತದೆ. ಹಾಗೆ ಈಗ ಒಂದು ಬಾಣಲೆ ಇಡ್ಬೋದು, ನೀವೆಲ್ಲ ಒಗ್ಗರಣೆಯನ್ನು ಕೊನೆಯಲ್ಲೂ ಹಾಕ್ಕೊಳ್ಬೋದು. ನಾನು ಈ ಥರ ಮಣ್ಣಿನ ಪಾತ್ರೆಯಲ್ಲಿ ಮೊದಲಿಗೆ ಒಗ್ಗರಣೆ ಹಾಕೋದು, ನನ್ನ ಅಮ್ಮ ಇದೇ ರೀತಿ ಮಾಡುವಂಥದ್ದು. ಹಾಗೆ ಈ ಥರ ಸಾರೆಲ್ಲ ಕಡಿ ಎಲ್ಲ ಮಾಡಬೇಕಾದ್ರೆ ಹೀಗೆ ಫಸ್ಟೇ ನಾವು ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು ಇದಿಷ್ಟೇ ಹಾಕಿರುವಂಥದ್ದು. ಒಣಮೆಣಸು ಬೇಕಂದರೂ ಹಾಕ್ಕೊಳ್ಬೋದು, ಬಟ್ ಇದೇ ಆಲ್ರೆಡಿ ಖಾರ ಇರುತ್ತೆ, ಯಾಕಂದರೆ ಬ್ಯಾಡಗಿ ಮೆಣಸು ಒಂದು 8ರಿಂದ 10 ಹಾಕಿದ್ದೇವೆ, ಹಾಗೆ ಕಾಳು ಮೆಣಸು ಹಾಕಿದ್ದೇವೆ. ಅದೇ ರೀತಿ ಒಗ್ಗರಣೆಯಲ್ಲಿ ನಾನು ಎಣ್ಣೆಯಲ್ಲಿ ಒಗ್ಗರಣೆ ಹಾಕಿದ್ರು ಅದರಲ್ಲೂ ತುಪ್ಪ ಕೂಡ ಒಂದು ಸ್ಪೂನನ್ನು ಹಾಕಿದ್ದೇನೆ, ನೀವು ಗಮನಿಸಿರ್ಬೋದು. ಹಾಗೆ ತುಪ್ಪ ಮತ್ತು ಎಣ್ಣೆಯಲ್ಲಿ ಒಟ್ಟಿಗೆ ಹಾಕಿ ಒಗ್ಗರಣೆ ಮಾಡಿದ್ದು. ಬರೀ ತುಪ್ಪದಲ್ಲೂ ಬೇಕಾದರೂ ಒಗ್ಗರಣೆ ಇದನ್ನು ಮಾಡ್ಕೊಳ್ಬೋದು. ಈ ರೀತಿ ಅವಳೆ ಕಡಿ ಅಂತ ಹೇಳ್ತೇವೆ, ನೆಲ್ಲಿಕಾಯ್ದು ಕಡಿ ಇಲ್ಲ ಈ ತೊಜ್ಜಂಕ ಅದರ ಕಡಿ ಎಲ್ಲ ಮಾಡುವ ಡೈರೆಕ್ಟ್ ಒಗ್ಗರಣೆ ಹಾಕಿಬಿಟ್ಟು ಈ ರೀತಿ ಮತ್ತು ಸಾರನ್ನು ಮಾಡುವಂಥದ್ದು. ನೀವು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆನೂ ಹಾಕ್ಕೊಳ್ಬೋದು, ಸಾಸಿವೆ ಕರಿಬೇವು ಒಗ್ಗರಣೆನೂ ತುಂಬ ಚೆನ್ನಾಗಿರ್ತದೆ. ಹಾಗೆ ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪು ಬೇಕಂದರೆ ಹಾಕ್ಕೊಳ್ಬೋದು, ಬಟ್ ಹಿರಿಯರು ಇದೇ Typical ಒಂದು ಜೀರ್ಮಿರಿ ಕಡಿ ಅಂತ ಏನು ಮಾಡಿದಾರೋ ಅದಕ್ಕೆ ಕೊತ್ತಂಬರಿ ಸೊಪ್ಪು ಇಲ್ಲ, ಜಸ್ಟ್ ಸಾಸಿವೆ ಕರಿಬೇವು ಒಣಮೆಣಸು ಬೇಕಂದರೆ ಒಗ್ಗರಣೆ ಹಾಕ್ಕೊಳ್ಬೋದು. ಆದರೆ ಕೊತ್ತಂಬರಿ ಸೊಪ್ಪು ಬೇಕಂದರೆ ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕ್ತಾ ಇಲ್ಲ. ಹಾಗೆ ನಮ್ಮ ಜೀರ್ಮಿರಿ ಕಡಿ ಈಗ ಒಂದು ಕುದಿ ಬಂದರೆ ಸಖತ್ತಾಗಿರುವಂಥ ಟೇಸ್ಟಿ, ತುಂಬ ಕುಡಿಲಿಕ್ಕೂ ರುಚಿಕರವಾಗಿರುತ್ತೆ, ಖಾರವಾಗಿ ತುಂಬ ಸೂಪರಾಗಿರುತ್ತೆ. ಈ ಶೀತದ ಟೈಮಲ್ಲಿ ಎಲ್ಲ ಖಾರವಾಗಿ ಉಪ್ಪು ಹುಳಿ ಎಲ್ಲ ಇರುವಂಥದ್ದು ಆ ಥರ ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗಿರ್ತದಲ್ವ, ಹಾಗೆ ನನಗೂ ಕೂಡ ಅದೇ ರೀತಿ ಆಗಿದೆ. ಹಾಗೆ ನಾನಿಲ್ಲಿ ಬಿಸಿ ಬಿಸಿಯಾದ ಒಳ್ಳೆ ಗುಳ್ಳ ತಳಸನ್ನು ಮಾಡಿದ್ದೆ, ಮಟ್ಟು ಗುಳ್ಳ ಇತ್ತು, ಹಾಗೆ ಅದರ ತಳಸನ್ನು ಕೂಡ ಮಾಡಿಟ್ಟಿದ್ದೆ ಸೈಡ್ ಡಿಶ್ ಆಗಿ. ಹಾಗೆ ಇಲ್ಲಿ ಸಾಂಬಾರು ಪಳ್ಳಿಯ ಚಟ್ನಿ, ದೊಡ್ಡ ಪತ್ರೆಯ ಚಟ್ನಿ ಮಾಡಿದ್ದಲ್ವ, ಅದನ್ನು ತಗೊಳ್ತಾ ಇದ್ದೇನೆ. ಹಾಗೆ ನಿಮ್ಗೆ ಗೊತ್ತು, ನಾನೆಲ್ಲ ತಗೊಂಡ್ರೆ ಎಲ್ಲ ಒಂದೇ ಬಟ್ಲಲ್ಲಿ ಬೇಕು ನನಗೆ ಅಂತ. ಹಾಗೆ ಕುಚಿಲಕ್ಕಿ ಬಿಸಿ ಬಿಸಿ ಅನ್ನ, ಅದಕ್ಕೆ ಜೀರ್ಮಿರಿ ಕಡಿ, ಹಾಗೆ ಗುಳ್ಳ ತಳಸನ್ನು ಹಾಕಿ ಸಕ್ಕದಾದ ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು. ಸ್ವರ್ಗ ಸ್ವರ್ಗ. ಖಂಡಿತವಾಗಿಯೂ ನೀವು ಇದೇ ರೀತಿ ಒಮ್ಮೆ ಟೇಸ್ಟ್ ಇದನ್ನು ಟ್ರೈ ಮಾಡಿ, ಹಾಗೆ ಟೇಸ್ಟ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿಯಾಗಿದೆ ಅಂತ. ಸೂಪರ್ ಆದಂಥ ಚಟ್ನಿ, ಗುಳ್ಳ ತಳಸನ್, ಜೀರ್ಮಿರಿ ಕಡಿ, ಹಾಗೆ ಬಿಸಿ ಬಿಸಿಯಾದ ಕುಚಿಲಕ್ಕಿ ಅನ್ನ ಊಟ ಮಾಡಿ ಬರ್ತೇನೆ ಆಯಿತಾ. ಫ್ರೆಂಡ್ಸ್, ಯಾವಾಗಲೂ ಹೇಳ್ತಾ ಇರ್ತಾನೆ, ಏನಾದರೂ ಮಾಡಿದರೆ ಅಡುಗೆ ಎಲ್ಲ ಒಂದು ಅದನ್ನು ರುಚಿಕರವಾಗಿ ಮಾಡಬೇಕು, ಹಾಗೆ ತಿನ್ನಬೇಕಾದ್ರೂ ಅಷ್ಟೇ ಅದನ್ನು ಆಸ್ವಾದಿಸ್ತಾ ಅನುಭವಿಸ್ತಾ ತಿನ್ನಬೇಕು ಅಂತೇಳಿ. ಹಾಗೆ ಸೂಪರ್ ಆದಂಥ ಚಟ್ನಿ ಸಖತ್ತಾಗಿತ್ತು, ಎಲ್ಲವೂ ತಳಸನ್ನು ಸೂಪರಾಗಿತ್ತು, ಜೀರ್ಮಿರಿ ಕಡಿ ಅಂತೂ ಟಾಪ್ ಆಗಿತ್ತು. ಹಾಗೆ ಸ್ವರ್ಗ ಸ್ವರ್ಗ ನಿಜವಾಗ್ಲೂ ತುಂಬಾ ಸಖತ್ತಾಗಿದೆ. ನನಗೆ ಕುಕ್ಕಿಂಗ್ ಮಾಡೋದಂದರೆ ತುಂಬ ಇಷ್ಟ, ನನ್ನದೊಂದು ಪ್ಯಾಷನ್ ಅಂತ ಹೇಳ್ಬೋದು. ಹಾಗೆ ನಮ್ಮದೇ ಹೇಗೂ ಬಿಲ್ಡಿಂಗ್ ಕಾಂಪ್ಲೆಕ್ಸ್ ಇದೆ, ಅದರಲ್ಲಿ ಹಾಗೆ ನಾನೇ ಯಾಕೆ ಹೋಟೆಲನ್ನು ಮಾಡಬಾರ್ದು ಅಂತ ಅನಿಸಿತು. ಹಾಗೆ ನಾನೊಂದು ಹೋಟೆಲನ್ನು ಮಾಡಿದ್ದೇನೆ. ಅದು ನನ್ನ ಫ್ಯಾಮಿಲಿ ಇರ್ಬೋದು, ನನ್ನ ಸಿಸ್ಟರ್ಸ್, ಅಕ್ಕನವರು ಎಲ್ಲರೂ ಕೂಡ, ನಮ್ಮ ಕಿಣಿ ಫ್ಯಾಮಿಲಿ, ಶೆಣೈ ಫ್ಯಾಮಿಲಿ ಎಲ್ಲರ ಸಪೋರ್ಟಿಂದ ಒಂದು ಹೋಟೆಲ್ ಆಗಿದೆ ಇವಾಗ.
ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. ಹಾಗೆ ಮಕ್ಕಳಿಗೆ ಊಟ ಮಾಡಿಸಿದೆ. ಚಟ್ನಿ ಅಂತೂ ಇಬ್ಬರು ತುಂಬ ಇಷ್ಟಪಟ್ಟು ತಿಂದರು, ಸಾರು ಅವ್ರಿಗೆ ಇಷ್ಟ ಆಯಿತು. ಹಾಗೆ ಅವ್ರದ್ದು ಊಟ ಆಯಿತು, ನಂದು ಊಟ ಆಯಿತು. ಆಮೇಲೆ ಮಗ ಹೇಳ್ದ, ಅಮ್ಮ ಸ್ವಲ್ಪ ಶಟಲ್ ಆಡೋಣ ನಾವು ಅಂತ ಹೇಳ್ದ. ಆ್ಯಕ್ಚುಲಿ ಅವರಿಗೆ FA exams ನಡೀತಾ ಇತ್ತು, ನಿನ್ನೆ ಅಷ್ಟೇ ಮುಗ್ದಿದ್ದು ಎಕ್ಸಾಮ್ಸ್ ಎಲ್ಲ. ಹಾಗೆ ಸ್ವಲ್ಪ ಫ್ರೀ ಇದ್ದಾರಲ್ಲ, ಹಾಗೆ ನಾವು ಆಟ ಎಲ್ಲ ಆಡಿದ್ವಿ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.